ಸೇವೆ ಮಾಡ್ತಾ ಇದ್ದೀವಿ. ಈ ನಾಡಿನಲ್ಲಿ ಒಳ್ಳೆ ಮಳೆ ಬೆಳೆ ಈ ರಾಜ್ಯದಲ್ಲಿ ಚೆನ್ನಾಗಾಗಲಿ ಚೆನ್ನಾಗಾಗಲಿ ಈ ರಾಜ್ಯದಲ್ಲಿ ಜನರು ಚೆನ್ನಾಗಿದ್ರೆ ನಾವು ಸುರಕ್ಷಿತವಾಗಿರ್ತೀವಿ. ಜನರಿಗೆ, ರೈತರಿಗೆ ಒಳ್ಳೆ ಮಳೆ ಬೀಳಲಿ ಅನ್ನೋದು ಆ ತಾಯಿ ನಾಡ ದೇವತೆ, ನಗರ ದೇವತೆ ಹೆಣ್ಣಮ್ಮ ತಾಯಿ ಭುವನೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿ ಪ್ರತಿ ಶುಕ್ರವಾರನೂ ಆ ತಾಯಿಗೆ ಶುಭ ಮುಹೂರ್ತದಲ್ಲಿ ಸಂಜೆ ಆರು ಆ ಗೋಧೂಳಿ ಲಗ್ನದಲ್ಲಿ ಆರೂವರೆಗೆ ವಿಶೇಷವಾಗಿ ನಮ್ಮ ರಾಜು ಭಟ್ರು ಪೂಜೆಯನ್ನು ಬಂದು ಪ್ರತಿ ವಾರನೂ ನಡೆಸ್ಕೊಡ್ತಾ ಇದ್ದಾರೆ. ಈ ನಾಡು ಸುರಕ್ಷಿತವಾಗಿರಬೇಕು, ಇಲ್ಲಿ ಬರುವಂಥ ಜನ ಕನ್ನಡಿಗರಿಗೆ ಒಳ್ಳೆ ಅವಕಾಶ ಸಿಗಲಿ, ಕನ್ನಡಿಗರಿಗೆ ಎಲ್ಲ ಕೆಲಸ ಕಾರ್ಯದಲ್ಲೂ ಅವಕಾಶ ಸಿಗಲಿ ಅನ್ನೋದು ನಮ್ಮ ಪ್ರಾರ್ಥನೆ. ತಾಯಿ ಒಳ್ಳೇದು ಮಾಡಲಿ. ಪ್ರತಿ ವಾರನೂ ಶುಕ್ರವಾರನೂ ಬಂದು ಎಲ್ಲ ರಾಜು ಭಟ್ರು ನಿಂತು ಪೂಜೆ ಮಾಡಿ ಮಂಗಳಾರತಿ ಕೊಟ್ಟು ಪ್ರಸಾದ ಎಲ್ಲ ನೆ ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲ ಒಳ್ಳೇದಾಗಲಿ ನಾಡಿನ ಜನರಿಗೆ, ಈ ನಾಡಿನಲ್ಲಿರುವಂಥ ಕನ್ನಡಿಗರಿಗೆ, ಬರುವಂಥವ್ರಿಗೆ ಎಲ್ಲ ಅವಕಾಶ ಮಾಡಿಕೊಟ್ಟು ಎಲ್ಲ ಒಳ್ಳೆ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಒಳ್ಳೆ ಶಕ್ತಿಗಳು ಕೊಡಲಿ. ಈ ಆಡಳಿತ ಮಾಡುವಂಥ ಜನರಿಗೆ ಒಳ್ಳೆ ಮನ್ಸು ಕೊಟ್ಟು ಕನ್ನಡಿಗರಿಗೆ ಉದ್ಯೋಗ ಇರ್ಬೋದು, ಕೆಲಸ ಕಾರ್ಯಗಳು ಇರ್ಬೋದು, ಎಲ್ಲ ಕನ್ನಡಿಗರನ್ನ ಆಗುವಂಥ ಮನ್ಸು ಕೊಡಲಿ. ಆಡಳಿತ ಯಾರು ಮಾಡ್ತಾ ಇದ್ದಾರೆ ಈ ರಾಜ್ಯದಲ್ಲಿ ಅಂಥವ್ರಿಗೆಲ್ಲ ಒಳ್ಳೆ ಮನ್ಸು ಬರಲಿ, ಮನ್ಸು ಕೊಡಲಿ ಅನ್ನೋದು ಆ ತಾಯಿಯಲ್ಲಿ ಪ್ರಾರ್ಥನೆ. ನಾವು ಮಳೆ ಹೋಗಿ ಬರಗಾಲ ಸುಡ್ತಾ ಇತ್ತು ಬೆಂಗಳೂರು ನಗರ, ಇಡೀ ರಾಜ್ಯ. ಆ ಟೈಮಲ್ಲಿ ತಾಯಿ ಗ್ರಾಮ ದೇವತೆನೇ ಶ್ರೇಷ್ಠ. ಅಣ್ಣಮ್ಮ ತಾಯಿಗೆ ಒಂದೊಳ್ಳೆ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು, ಅಮ್ಮ ಎಲ್ಲ ಒಣಗ್ತಾ ಇದ್ದಾರೆ, ನೀರಿಲ್ಲ ಕುಡಿಲಿಕ್ಕೆ, ದನ ಕರುಗಳಿಗೆ ನೀರಿಲ್ಲ, ರಾಜ್ಯದಲ್ಲಿ ಸುಡ್ತಾ ಇದೆ ಬಿಸಿಲು. ಇವತ್ತು ಮಳೆ ಯಾರ್ದೋ ತಪ್ಪು ನಡೆದಿರ್ತೈತೆ, ಅದನ್ನ ನಿನ್ನ ಹೊಟ್ಟೆಗೆ ಹಾಕೊಂಡು ಒಳ್ಳೆ ಮಳೆ ಬೆಳೆ ಬರಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ತಾಯಿ ಎಲ್ಲ ಕಡೆನೂ ಇವತ್ತು ತಣ್ಣಗೆ ಮಳೆ ಸುರಿಸ್ತಾ ಇದ್ದಾಳೆ. ಇಡೀ ರಾಜ್ಯದಲ್ಲಿ ಮಳೆ ಆಗ್ತಾ ಇದೆ. ಈ ರಾಜ್ಯದಲ್ಲಿ ನಮ್ಮ ಉದ್ದೇಶ ಇಷ್ಟೇ, ಈ ನಾಡಿನಲ್ಲಿ ರೈತ ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ. ರೈತರಿಗೆ ಒಳ್ಳೇದು ಮಾಡಬೇಕು, ಸರ್ಕಾರ ಇರ್ಬೋದು, ಜನರು ಇರ್ಬೋದು, ನಮ್ಮ ಭಾವನೆ ಇದು. ಎಲ್ಲರಿಗೂ ಕನ್ನಡ ನಾಡಿನ ಜನತೆಗೆ ಒಳ್ಳೇದಾಗಲಿ ಅನ್ನೋದು ನಮ್ಮ ಪ್ರಾರ್ಥನೆ. ರಾಜಭಟ್ರೆ,
ಸರ್, ಬೆಂಗಳೂರಲ್ಲಿ ಗಾಂಧಿನಗರನೇ ಒಂದು ಶಕ್ತಿ ಕೇಂದ್ರ,
ಹೌದು ಹೌದು ಹೌದು, ಇಡೀ ದೇಶದ ಜನ, ರಾಜ್ಯದ ಜನ ಬಂದೋಗೋ ಸ್ಥಳ ಇದು. ತಾಯಿ ಮಹಾಲಕ್ಷ್ಮಿ, ಅಣ್ಣಮ್ಮ ತಾಯಿ, ಅನ್ನಪೂರ್ಣೇಶ್ವರಿ, ಯಾರೇ ಬರಲಿ ರಾಜ್ಯಕ್ಕೆ ಅವ್ರಿಗೆ ಉಳ್ಕೊಳಕ್ಕೆ, ದುಡ್ಕೊಂಡು ತಿನ್ನೋಕ್ಕೆ ಎಲ್ಲ ವ್ಯವಸ್ಥೆಯನ್ನು ಬೆಂಗಳೂರು ನಗರದಲ್ಲಿ ಕೊಟ್ಟಿದ್ದಾರೆ. ಎಲ್ಲ ಕೇಂದ್ರ ಭಾಗ ಇದು ಗಾಂಧಿನಗರ. ಇಲ್ಲಿ ಬಂದವರು ಯಾರೂ ಕೆಟ್ಟಿಲ್ಲ. ಇವತ್ತು ಬಂದವರು ಒಳ್ಳೊಳ್ಳೆ ದೊಡ್ಡದಾಗಿ ಬೆಳೆದಿದ್ದಾರೆ, ಮಾಲ್ಗಳು ಕಟ್ಟಿದ್ದಾರೆ, ಚೆನ್ನಾಗಿ ಸಮೃದ್ಧಿಯಾಗಿದ್ದಾರೆ. ಡೈಲಿ ಐದರಿಂದ ಆರು ಸಾವಿರ ಜನ ಬೆಂಗಳೂರು ನಗರಕ್ಕೆ ಬಂದು ಉಳ್ಕೊತಾ ಇದ್ದಾರೆ. ಕುಡಿಯೋಕೆ ನೀರಿಲ್ಲ, ನೀರಿನ ವ್ಯವಸ್ಥೆನ ಇಳ್ಕೊಳಕ್ಕೆ ಕುಡಿಯೋಕೆ ನೀರಿನ ವ್ಯವಸ್ಥೆನ ಮಾಡಿಕೊಡ್ಬೇಕು ಅಂತ ಮನಸ್ಸು ರಾಜ್ಯದಲ್ಲಿ ಒಳ್ಳೆ ಆಡಳಿತ ಮಾಡೋರಿಗೆ ಕೊಡಲಿ. ಇರೋ ಕೆರೆ ಕಟ್ಟೆಗಳನ್ನೆಲ್ಲ ಮುಚ್ಚಿಬಿಟ್ಟು ಪಾರ್ಕ್ ಮಾಡಿಬಿಟ್ಟಿದ್ದಾರೆ. ಯಾವುದೋ ಇವ್ರ ಅಭಿವೃದ್ಧಿ ಇಲ್ಲ. ಅಭಿವೃದ್ಧಿ ಮಾಡೋ ಅಂಥದ್ದು ನಮ್ಮ ಪ್ರಾರ್ಥನೆ, ಅವ್ರಿಗೆ ಆ ಮನ್ಸು ಕೊಡಲಿ ಅನ್ನೋದು ನಮ್ಮ ಭಾವನೆ. ಒಳ್ಳೇದು.
ಮೂರ್ತಿಯವರ ಒಂದು ಕಾರ್ಯಕ್ರಮದಲ್ಲಿ ಅವರ ಒಂದು ಮುಖ್ಯ ಅತಿಥಿ ಇದರೊಳಗಡೆ ನಡೀತಾ ಇದೆ. ಮುಖ್ಯ ಇವರಾಗಿ ಬರ್ತಾ ಇದ್ದಾರೆ. ಗಾಂಧಿನಗರದಲ್ಲಿ ಮುಖ್ಯವಾಗಿ ಅವರೆಲ್ಲರೂ ಕೂಡ ಇಲ್ಲೇ ಹುಟ್ಟು ಇಲ್ಲೇ ಬೆಳೆದು ಎಲ್ಲರೂ ಕೂಡ ಬಂದು ಸ್ವಲ್ಪ ದಿವಸ ಹೋಗ್ತಾ ಇದ್ದಾರೆ. ಆದರೆ ನಮ್ಮ ಮೂರ್ತಿಯವರು ಮಾತ್ರ ಯಾವಾಗಲೂ ಕೂಡ ಗಾಂಧಿನಗರ ಗಾಂಧಿನಗರ ನಮ್ಮ ಜನ ಚೆನ್ನಾಗಿರ್ಬೇಕು, ನಮ್ಮ ಕನ್ನಡ ನಾಡು ಚೆನ್ನಾಗಿರ್ಬೇಕು, ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ಯಾರು ಬಂದು ಹೋಗ್ತಾ ಇದ್ದಾರೆ ಅವ್ರಿಗೆಲ್ಲ ಕೂಡ ಸಕಾಲದಲ್ಲಿ ಅಣ್ಣಮ್ಮ ದೇವಿ ಮತ್ತು ಭುವನೇಶ್ವರಿ ಅನುಗ್ರಹದಿಂದ ಒಳ್ಳೆ ರೀತಿಯಾದಂಥ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಬೇಕು ಅಂತೇಳಿ ಈ ಥರವಾದಂಥ ಅನ್ನದಾನವನ್ನು ಏರ್ಪಡಿಸ್ತಾ ಇದ್ದಾರೆ. ಇದೇ ಥರ ಮಂಗಳ ಕೆಲಸಗಳು ಅವ್ರು ನಡೆಯುವಂಥ ಶಕ್ತಿ, ನಡೆಸುವಂಥ ಶಕ್ತಿ ಅವರಿಗೆ ಕೊಟ್ಟು ಇದೇ ಥರ ಮಂಗಳ ಕೆಲಸಗಳು ನಡೀತಾ ಇಲ್ಲಿ ಅಂತೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ದೇವರಲ್ಲಿ. ನಮ್ಮ ಮೂರ್ತಿಯವರು ಆಗಲೇ ಗೊತ್ತೇ, ಒಳ್ಳೆ ಧೀಮಂತ ನಾಯಕ, ಕನ್ನಡಕ್ಕೋಸ್ಕರವಾಗಿ ಪ್ರಾಣವನ್ನೇ ತೆತ್ತಂಥ ನಾಯಕ. ಆ ಮೂರ್ತಿಯವರಿಗೆ ಅಣ್ಣಮ್ಮ ದೇವಿ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಇನ್ನೂ ಚೆನ್ನಾಗಿ ಕಾಪಾಡಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಜೈ ಗುರುದೇವ ದತ್ತ ದತ್ತ ದತ್ತ.